ಓ
ನೋಡ್ರಿ, ಡ್ರೆಸ್ ಮೇಲೆ ಡ್ರೆಸ್, ಡ್ರೆಸ್ ಮೇಲೆ ಡ್ರೆಸ್. ನಮ್ಮ ಕೂಸಿ ಹುಟ್ಟೈತಿ ಹುಟ್ಟೈತಿ.
ಏನು ಚಾನ್ಸ್ ನಮ್ಮ ಕೂಸಿಗೆ.
Welcome back to channel ಮುದ್ದು ವೀಕ್ಷಕರೇ. ಚಾನಲ್ ಹೊಸದಾಗಿದ್ರಿ ಅಂದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು ಹತ್ತು ನೋಡ್ರಿ, ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಬರ್ರಿ, ಇವತ್ತಿನ ಲಾಗ್ ಹೆಂಗೈತಿ ನೋಡೋಣಂತ, ನೋಡಿ ಎಂಜಾಯ್ ಮಾಡೋಣಂತ. ಎಲ್ಲ ಲಾನ ಟ್ರಿಮ್ಮಿಂಗ್ ಮಾಡಿಸೈತಿ. ಇಲ್ಲೂ ಎಲ್ಲ ಗಿಡ ತೆಗ್ಸೈತಿ. ಭಯಂಕರ ಹಂದಿ ಬೆಳ್ದಂಗೆ ಬೆಳೆದ್ಬಿಟ್ಟಿದ್ದು. ಎಲ್ಲ ಹೊಸ ಗಿಡ ಹಚ್ಚೈತಿ. ಅದ ಹಳೆವು, ಬಟ್ ಟೊಂಗೆ ಅಷ್ಟೇ ಇಟ್ಕೊಂಡೆ ಹೋತ್ರು. ಆ್ಯಂಡ್ ನೋಡೋಣಂತ. ಮಧ್ಯಾಹ್ನ ಊಟಕ್ಕೆ ಏನಾಯ್ತಪ್ಪ ಅಂದ್ರೆ ರೊಟ್ಟಿ, ಆಮೇಲೆ ಕಡಲೆ ಕಾಳು ಪಲ್ಯ ಆ್ಯಂಡ್ ಮೋಸ್ಟ್ಲಿ ಹೀರಿಕಾಯಿ ಪಲ್ಯ. ಬರ್ರಿ, ಕಡ್ಲಿ ಕಾಳು ಪಲ್ಯ, ಹೀರೆಕಾಯಿ ಪಲ್ಯ, ಮೊಸರು, ಎರಡು ರೊಟ್ಟಿ ತಿಂದು ಹೋಗೋಣಂತ, ರೆಡಿ ಆಗೋಣಂತ. ನಮ್ಮ ತಮ್ಮನ ಕನ್ಯೆ ನೋಡೋಕೆ ರೆಡಿ ಆಗಿ ಬಿಡೋಣ ಅಂತ. ಆಲ್ ರೈಟ್ ಸ್ನೇಹಿತರೆ, ಸೊ ನಮ್ಮ ತಮ್ಮ ಕನ್ಯೆ ನೋಡಕ್ಕೆ ಹೊಂಟೇವಿ. ಇವತ್ತು ಆ್ಯಕ್ಚುಲಿ ಹುಬ್ಬಳ್ಳಿಗೆ ಹೊಂಟೇವಿ. ಗಾಡಿ ಸಫಾರಿ ಇಲ್ಲಿ ಹಾಂ ಅಲ್ಲಿಟ್ಟಾರನ. ಚಲೋ, let's go. ಇದು ನಮ್ಮ ಡ್ರೈವರ್ಗೆ ಹಾಕೊಳಕ್ಕೆ ಧಾರವಾಡ ಕಡೆ ಬಂದೇವಿ. ಇಲ್ಲಿ ಈಗ ಹುಬ್ಬಳ್ಳಿಗೆ ಹೋಗ್ಬೇಕು. ವಾಶ್ರೂಮ್ ಬ್ರೇಕ್ ನಿಂತಿದ್ವಿ ಒಂದು ಸ್ವಲ್ಪ. ಆಲ್ ರೈಟ್ ಸ್ನೇಹಿತರೆ, ಅಭಿಲಾಷನ್ ಕನ್ಯೆ ಈ ಅಣ್ಣ ಬರೀ ಕನ್ಯೆ ನೋಡಕ್ಕೆ ಹೋಗಿರ್ತಿರ್ಲ ವಿಡಿಯೋ ಮಾಡಿದಾಗ ಒಮ್ಮೆ ಅಂತ. ಮುಖದಾಗ ಫ್ರೆಶ್ ಕಾಣತ್ತೀನಿ, but internally I am not fresh today. Completely exhausted, very much work ಹಾಕೊಳ್ಳಿಂಗ್ and
Naveen hotel ಬಂತು.
ಅಪ್ಪಾರ್ ಆಲ್ಸೋ ಕುಂಟ್ರಿಂಗ್.
ಹ್ಮ್ ಬಂತಿಲ್ಲ.
ಇಲ್ಲೇ ಶ್ರುತಿಕನ್ ಮದುವೆ ಇಲ್ಲೇ ಆಗಿತ್ತು.
ಹ್ಮ್ so big hotel it is.
A few inches later.
Usually family ಜೊತೆ ಔಟಿಂಗ್ ಹೋಗಕ್ಕೆ ಮಜಾ ಬರ್ತೈತಿ. ಬಟ್ ಪ್ರಾಬ್ಲಮ್ ಏನಪ್ಪ ಅಂತಂದ್ರೆ ಎಲ್ಲರೂ ಬೇರೆ ಬೇರೆ ಇರ್ತೇವೆ. ಹಿಂಗಾಗಿ ಕೂಡಿ ಹೋಗಕ್ಕೆ ಆಗೋದಿಲ್ಲ. ಅಟ್ಲೀಸ್ಟ್ ಇವಾಗ ಕನ್ಯೆ ನೋಡಾಕರೆ ಕೂಡಿ ಕೂಡಿ ಅಡ್ಡಾಡೋ. ಇಲ್ಲೇ ಎಷ್ಟು ನಮ್ಮ ಸೈಜ್ ಸಣ್ಣ ಇರ್ತದಲ್ಲ ಅಷ್ಟು ದೊಡ್ಡ ಪುರಿ ಕೊಡ್ತಾನಂತೆ. ಸೊ ಅಮ್ಮಾರು ಭಾಳ ಸಣ್ಣವ್ರು ಅದಾರ ಅಂತ ಪುರಿ ಭಾಳ ದೊಡ್ಡವ್ರು ಅದಾರ.
Oh, so
ನೋಡ್ರಿ, ಡ್ರೆಸ್ ಮೇಲೆ ಡ್ರೆಸ್, ಡ್ರೆಸ್ ಮೇಲೆ ಡ್ರೆಸ್. ನಮ್ಮ ಕೂಸಿ ಹುಟ್ಟೈತಿ ಹುಟ್ಟೈತಿ.
ಏನು ಚಾನ್ಸ್ ನಮ್ಮ ಕೂಸಿಗೆ.
ಡ್ರೆಸ್ ಮೇಲೆ ಡ್ರೆಸ್, ಡ್ರೆಸ್ ಮೇಲೆ ಡ್ರೆಸ್. ಇಲ್ಲಿ ಬೇಟ ನಿನಗಲ್ಲದ. ಸೊ ಭಾಳ ದಿನ ಆದ್ಮೇಲೆ ನಾನು ಅದು ಶಬರಿಗೆ ಬಂದೇವೆ. ಎಷ್ಟು ದಿನ ಆದ್ಮೇಲೆ ಬಂದೇವೆ ಇಬ್ರು ಕೂಡಿ?
ದಿನ ಅಲ್ಲ, ವರ್ಷ.
ಅಮ್ಮ ಹೇಳತ್ತೇನೆ ಇಲ್ಪ ಟ್ರಕ್ ಶೋರೂಮ್ ಅಂತ, ಒಟ್ಟ ಕೇಳಲಿಲ್ಲ. ಇಲ್ಲಿ ಬಂದು ನೋಡ್ತೆ ಆ್ಯಕ್ಚುಲಿ ಟ್ರಕ್ ಶೋರೂಮ್ ಅದು. ಏ ಮಹೇಂದ್ರ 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 ಒಂದು ಕೆಲಸ ಮಾಡೋಣ, ಈಗ ಹೆಂಗೂ ಇವಿ ತೊಗೊಳತ್ತೇವೆ ಟೂ ವೀಲರ್, ಅದನ್ನಾರ ಒಂದು ಟೆಸ್ಟ್ ಡ್ರೈವ್ ಮಾಡೋಣ ನೋಡಿ.
ಹ್ಮ್
ಅಲ್ಲೊಂದು ಸಿಂಪಲ್ ಒನ್ ಅಂತ ಐತೆ, ಅಲ್ಲೊಂದು ಮಾಡೋಣ, ಸ್ವಲ್ಪ ಟೈಮ್ ಪಾಸು ಆಗ್ತದೆ. ಓ ಸುಸುಕಿ ಆ ಕಡೆ ಐತನ? ಸುಜುಕಿನಾಗ ಯಾವ ಇವಿ ಅದಾವನ? ಚಲೋ ಆತ್ ತಡಿ. ಈ ಎರಡು ಶೋರೂಮ್ ಆಜು ಬಾಜುನ ಅದಾವ, ಹೋಗೋಣ. How excited are you to test ride? E V ಒಮ್ಮೆ ಹೊಡೆದಿಲ್ಲ ಇಲ್ಲ?
ಇಲ್ಲ.
ನಾವು ಹೊಡೆದೇನ್ರಿ ಇವಿ, ಬಟ್ ಖರೀದಿ ಮಾಡಕ್ಕೆ ಭಾಳ ಎಕ್ಸೈಟೆಡ್ ಅದ.
ಅಪಾಚಿ ಶೋರೂಮ್ ಆ ಸೈಡ್ ಇರಲಿಲ್ಲ.
ಈ ಕಡೆ ಅಲ್ಲಿ ಯಮ ಆಗೈತಿ ಈಗ. ಸ್ಪೀಡ್ ಎಷ್ಟೈತ್ರಿ?
Eighty nine.
Ninety ಬರೇ.
ಇದು good space, thirty two litre good space.
ಇದನ್ನ ಟೆಸ್ಟ್ ರೈಡ್ ಐತೇನ್ರಿ?
ಆಯ್ತು.
ಕಿಶನ ಇಟ್ಕೋರು
ಕಿಶೆ ಲೂಸ್ ಆಯ್ತು ಬಾ, ಹಿಂಗ್ ಕುಂತಾಗ ಬಿತ್ತಂದ್ರೆ ಏನ್ ಮಾಡ್ಲಿ?
ತಾನ ಇಟ್ಕೋತಂತ ಹೋಯ್ ಬಾ, ಐದು ನಿಮಿಷನೂ ಆಗಲಿ. ಸೊ ನೋಡೋಣ ಅಂತ ಇನ್ನು ತೊಗೋಬೇಕಂತ ಮಾಡೇವಿ. ನಂಗಂತೂ ಡಿಸೆಂಟ್ ಅನ್ನಿಸ್ತ. ಅಭಿ ಒಂದು ರೌಂಡ್ ಹೋಯ್ ಬರಲಿ ಅಂತ ಆಸೆ ಆಗತ್ತೆ, ಬಟ್ ಮನ್ಯಾಗ ಬಡ್ದ ಬಿಡ್ತಾರೆ. ಯಾಕಂದ್ರೆ ಬಿ ಎಮ್ ಡಬ್ಲ್ಯೂ ಅಂತ ತೊಗೊಂಡತ್ತೆ. ಬಟ್ ಬಿ ಎಮ್ ಡಬ್ಲ್ಯೂ ತೊಗೊಂಡು ಆಲ್ರೆಡಿ ತ್ರೀ ಇಯರ್ಸ್ ಆಯ್ತು ರೀ. ಇದು ಏನೋ ಒಂದು ಕಂಫರ್ಟೇಬಲ್ ಐತಿ, ಬಟ್ ಬಿ ಎಮ್ ಡಬ್ಲ್ಯೂ ಒಟ್ಟ ಕಂಫರ್ಟೇಬಲ್ ಇಲ್ಲ.
ನಾರ್ಮಲ್ ಮೋಡ್ನಾಗ ಇನ್ನೂ ಪಂಚ್ ಐತ್ ಬಿಡು.
ಹೌದಲ್ಲ?
ಹಾ.
तो मेन इसमें आपको क्या है, पावर भी मिलेगा ज़्यादा आपको। ಆಮೇಲೆ ಟರ್ನ್ ಸಿಗ್ನಲ್ಸ್.
ಮಸ್ತ್ ಕಾಣತ್ತೆ ನೋಡೋದು. ನಿಂಗೆ ಯಾವ ಕಲರ್ ಲೈಕ್ ಆತ? ಇದು ಏನೋ ಡಿಫ್ರೆಂಟ್ ಐತಿ, ಬಟ್
ಅಲ್ಲ, ಇದು ಚಲೋ ಕಾಣತ್.
ಶೋರೂಮ್ನಾಗ ಚಲೋ ಕಾಣತ್ತಿ, ಬಟ್ ಹೊರಗೆ
ಇಲ್ಲ, ಆ್ಯಕ್ಚುಲಿ ನಮ್ಮ ಕಡೆ
ಬಟ್ ಸಿಂಪಲ್ ಒಂದು ನಮ್ಮ ಸೈಡ್ದ ಯಾರೂ ಖರೀದಿ ಮಾಡಿದ್ ನೋಡಿಲ್ವ ನಾ ಭಾಳ.
ಹ್ಮ್
ಬೆಂಗ್ಳೂರ್ನಾಗೆಲ್ಲ ನೋಡೇನು ನಾನು. ಲೈಟ್ಸ್ ಹಾಕ್ಯಾರನ, ಅದ್ರಾಗ ಲೈಟ್ ಹಚ್ತ, ಅದ್ರೊಳಗೂ ಲೈಟ್ ಐತೇನ್ರಿ?
ಒಳಗಡೆ ಬ್ಯಾಕ್.
ಹಾಂ ಹಾಂ ಇದೊಂದು ಬಂದೈತದ, ಬಟ್ ಅದ್ರ ಚೇನ್ ಆವಾಜ್ ಬರತದ ಕೇಳೇನ.
ಚೈನ್ ಅದ ಎಲ್ಲ ಸರ್. ಈಗ ನೋಡ್ರಿ, ನೀವು ಬೈಕ್ ಯೂಸ್ ಮಾಡಿದ್ರೆ chain maintain.
I C ಎಂಜಿನ್ಕಿಂತ punch feel ಆಕೈತಿ ಫುಲ್.
I C engine ಏನು, it's almost like
ಹಾ, ಲೈಕ್ ಬೈಕ್ ಸರ್.
ಒಂದು ಫೋರ್ ಹಂಡ್ರೆಡ್ ಸಿ ಸಿ ಗಾಡಿ ಹೊಡ್ದಂಗೆ ಆಗತ್ತೆ.
ಹಾ, ಎಕ್ಸಾಕ್ಟ್ಲಿ.
ನಾನು ಬಿ ಎಮ್ ಡಬ್ಲ್ಯೂನು ಹೆಚ್ಚು ಕಡಿಮೆ ಸ್ಪೋರ್ಟ್ಸ್ ಮೋಡ್ ಅದಕ್ಕಿಂತ ಪವರ್ಫುಲ್ ಅನ್ಸಾಗ್ತದ.
ನೀವು ಹೈವೇದಲ್ಲಿ ನೋಡಿದ್ರೆ ಫುಲ್ಲಿ ಒಂದು ವರ್ಷ ಸ್ಪೀಡ್ ಹೋದ್ರೆ ನಿಮಗೆ ಪಿಕಪ್ ಜಾಸ್ತಿ ಇರ್ತದೆ ಸರ್ ಅದು.
ನಾ
ಹಾಂ, ಏ ಇಲ್ಲ, ಒಮ್ಮೆ ಆಗತ್ತಿತ್ತಲ್ಲ, ಹಿಂಗೆ ಆಗತ್ತಿತ್ತದ.
ಅಲ್ಲ, ಹಂಗಲ್ಲ, ನಾ ಸಾನಿಕ್ದಾಗ ಇಡ ಇಡಲೆಲ್ಲ ಲಾಸ್ಟ್ ಡ್ಯಾಶ್ನಾಗನ ಹುಚ್ಚ ಹುಚ್ಚಿಗತ್ತೆ ಪವರ್.
ಸಾನಿಕ್ ಟ್ರೈ ಮಾಡ್ಬೇಕಿಲ್ಲ ಒಮ್ಮೆ ನೋಡವಿ. ನೀ ಮೋಸ್ಟ್ಲಿ ಯಾವ ಹಿಂಗೆ ಹೊಡೆದಿಲ್ಲಲ್ಲ ಅಭಿ, ನಿಂಗೆ
ಹ್ಮ್
ನಿಮ್ಮ ಬುಕ್
ಸಿಂಪಲ್ ಒನ್ ಬಗ್ಗೆ ಐಡಿಯಾ ಹೆಸರು ಗೊತ್ತಿರಲಿಲ್ಲ ನಿಂಗೆ ಮೋಸ್ಟ್ಲಿ.
ನಂಗೆ ಗೊತ್ತಿರಲಿಲ್ಲ. ನಾವು ಮಾರ್ಕೆಟಿಂಗ್ ಅದು ಏನು ಮಾಡತ್ತಿಲ್ಲ ರೀ, just everything is through the customer word.
ನನಗೂ ನಮ್ಮ ಫ್ರೆಂಡ್ ಹೇಳಿದ್ದಕ್ಕೆ ಗೊತ್ತ. ಸೊ ನೋಡ್ರಿ, ಇಲ್ಲಿ ಬಂದಿದ್ವಿ, ನಮ್ಮ ಫ್ರೆಂಡ್ ಸಂಕೇತ್ ಹೇಳಿದ್ದ ಸಿಂಪಲ್ ಒನ್ ಬೆಸ್ಟ್ ಐತೆ ಅಂತ, ಖರೆಗೂ ಬೆಸ್ಟ್ ಐತಿ. ಆ್ಯಂಡ್
ಒಂದ ಲಾಂಗ್ ಸ್ಟ್ರೆಚ್ ಆಫ್ ರೋಡ್ ಇದ್ರೆ ಫುಲ್ ಮಜಾ ಬರ್ತದೆ.
ಮಜಾ ಬರ್ತದೆ.
ಹೌದಾ? ಇದು ಮಾಡಕ್ಕೆ
ಅಷ್ಟಾದ್ರೆ ಬಿ ಎಮ್ ಡಬ್ಲ್ಯೂ ತೊಗೊಂಡಂಗ ತೊಗೊಳ್ಳೋ ಅವಶ್ಯ ಇಲ್ಲ ಅಂದ್ರೆ ನೀನು ಪವರ್ ಬೇಕಂದ್ರೆ, ಹೌದಿಲ್ಲ? ಕಲರ್ ಅದ ಚಂದ ಐತಲ್ಲ ಅದು. ಅದೊಂದು
ಹ್ಮ್
ಕ್ರಿಕೆಟ್ ಆಡೋಣ ಹೇಳ.
ಎಂತ ಕ್ರಿಕೆಟ್?
ಅದು ಬ್ಯಾಟ್ ತೊಗೊಂಡೇನಲ್ಪ, ವರ್ಚುವಲ್ ಬ್ಯಾಟ್.
ತಂದೆ ಇಲ್ಲಿ ನಡ್ಲ ಭಯಂಕರ.
ಹೌದು, ಇಲ್ಲೇ ಐತೆ. ಫುಲ್ ಮಜಾ ಬರ್ತೈತೆ. ನಾವೊಂದು ಟೀಮ್, ನೀವೊಂದು ಟೀಮ್.
ನಡಿ.
ಯಾವ್ದು ತಗೊಳ್ಳೋಣ?
ಯಾವ?
ಅಲ್ಲೋ, ನೀ ನನಗೊಂದು ಮಾತು ಹೇಳ. ಈಗ ನಿನಗೆ ಇದು ಚಲೋ ಅನಿಸ್ತೋ ಏನೋ? ಸಿಂಪಲ್ ನೋಡ್ಕೊಂಬಂದ್ವಲ್ಲ, simple one.
Simple simple obviously.
But ಇದ್ರದ್ದು ಲುಕ್ಸ್ ಗಿಕ್ಸ್ ಎಲ್ಲ ಈಗ
ಲುಕ್ಸ್ ಐತಿ, ಬಟ್ ಅದ್ರಂಗೆ ಪವರ್ ಬಹುಶಃ ಯಾವುದೂ ಇಲ್ಲ.
ಪುಟ್ಟಿ ಪುಟ್ಟಿ ಎಸ್ಟಾಬ್ಲಿಷ್ಡ್ ಕಂಪ್ನಿ ಐತು ಇದು.
ಕಂಪ್ಲೇಂಟ್ಸು ಭಾಳ ಅದಾವ.
ಕಂಪ್ಲೇಂಟ್ಸ್ ಫಸ್ಟ್ ಜನ್ರೇ ಇದು ಯಾವ ಜನ್ರೇಷನ್ ರೀ ಇದು? ಥರ್ಡ್ ಜನ್ರೇಷನ್ ಇದು. ಫಸ್ಟ್ ಜನ್ರೇಷನಿಗೆ ಇದ್ವು ಸಸ್ಪೆನ್ಷನ್ ಮುರಿಯೋದು, ಬೆಂಕಿ ಹತ್ತೋದು. ಈ ಥರ್ಡ್ ಜನ್ರೇಷನ್ ಪಾ ರಿಸರ್ಚ್ ಮಾಡಿರಂಗಿಲ್ಲ ಅವ್ರು.
ಆಯ್ತು ಹಂಗಾರ ತಗೋ ಬೈಕ್ ಅಂದ್ರೆ.
ಇಲ್ಲಿ ಓಲಾನು ನೋಡಕ್ಕೆ ಬಂದೇವ್ರಿ, ಯಾವ್ದು ತೊಗೋಬೇಕು ಗೊತ್ತಾಗುತ್ತೆ. ಆ್ಯಕ್ಚುಲಿ ಓಲಾ ಐತಿ ಇಲ್ಲಿ, ಟೆಸ್ಟ್ ರೈಡ್ ಮಾಡ್ಕೊಂಡ್ ಬರೋಣ ಅಂತ. ಬಟ್ ಸಿಂಪಲ್ ಒನ್ ಪರ್ಸ್ನಲಿ ಭಾಳ ಲೈಕ್ ಆಗಿತ್ತು. ಇದ್ರಾಗ ಕಲರ್ ಬ್ಲ್ಯಾಕ್ ಚಲೋ ಅನ್ಸತ್ತಲ್ಲ?
ಹ್ಮ್
ಬ್ಲ್ಯಾಕ್ ಚಲೋ ಐತಿ.
ಚೇಂಜ್ ಪಾಸ್ವರ್ಡ್ ಗಿಸ್ವರ್ಡ್ ಚೇಂಜ್ ಮಾಡಿದ್ರೆ ಅಂದರೆ ಡಾಕ್ಯುಮೆಂಟ್ಸ್ ಬರ್ತದೆ.
ಇದು ಏನು ಬೈ ಡಿಫಾಲ್ಟ್ ಅನ್ನ ಕೀಲೆಸ್ ಏನು ಹೆಂಗಿದೆ?
ಹಾಂ,
ಬೈ ಡಿಫಾಲ್ಟ್ ಹಾಂ ಪಾಸ್ಕೋಡ್ ಹಾಕಿ ಇದನ್ನ ಮಾಡೋದು.
ಕೀಲೆಸ್ ಐತಿದೆ.
ಪಾಸ್ವರ್ಡ್ ಮೇಲೆ
ಮತ್ತು ಹ್ಯಾಂಡಲ್ ಲಾಕ್?
ಹ್ಯಾಂಡಲ್ ಲಾಕ್ ಇದು ಲಾಂಗ್ ಪ್ರೆಸ್ ಮಾಡಿದ್ರೆ power button handle lock.
Very good morning ಎಲ್ಲ ಮುದ್ದು ವೀಕ್ಷಕರೇ. ಎಸ್, ವ್ಲಾಗ್ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ because I got my laundry bag and ಅದನ್ನು ಹೋಗಿ ಇಲ್ಲಿ ಹಾಕಿ ಪೂರ್ತಿ ಬ್ಯಾಗ ತುಂಬಿಟ್ಟತಿಲ್ಲಿ. ಟಿಫಿನ್ಗೆ ಏನು ಮಾಡ್ಯಾರಪ್ಪ ಅಂದ್ರೆ ಸಾರು, ಪಲ್ಯ, ಟಿಫಿನ್ ಎಲ್ಲ ಓವರಾಲ್ ಎಲ್ಲ, ಚಟ್ನಿ ಇಲ್ಲೇ ಐತೆ ನೋಡ್ರಿ. ಟಿಫಿನ್ ಜೋಳದ ವಡಿ, ಕೆಳಗಿನ ಹೋಳಿಗೆ. ಬರ್ರಿ, ಮಸ್ತ್ ಜೋಳದ ವಡಿ ತಿನ್ನೋಣಂತ. ಅಭಿನವ್ ಇವತ್ತು ಹೊಂಟ ಆ್ಯಕ್ಚುಲಿ, ಅಬೇಶ್ವರ್ ಹೊಂಟೇಶ್ವರ್. ಆಲ್ ರೈಟ್, ಸೊ ನಾವು ಅಭಿಲಾಷ್ ಹೊಂಟ ನೋಡ್ರಿ. ಆಗಲಿ, ಎಷ್ಟು ಲಘು ದಿವ್ಸ ಹೋಗ್ತಾವೆ ಲಿಟ್ರಲಿ ಹೇಳ್ತಾನೆ ಅವ. ಒಂದು ವಾರ ಸುಟಿ, ಒಂದು ವಾರ ವರ್ಕ್ ಫ್ರಮ್ ಆಫೀಸ್ ತೊಗೊಂಬಂದಿದ್ದ. ಬಟ್ ಓಟ್ ಟೈಮ್ ಇಷ್ಟು ಲಘು ಅದು. ಮತ್ತೆಲ್ಲ ಹೋಳ್ಗೆ ಗಿಳ್ಗೆ ಸ್ಪೆಷಲ್ ಐತಿ. ಅಷ್ಟು ಗಡಬಡಿ ಮಾಡಿ ಗಬ್ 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 ತಿಂದು ಎಲ್ಲಿ ಹೋಗ್ಲಿ ನಾನು? ತೊಗೊಂಡೆಲ್ಲ ತೆಗಿಲ್ ಕಾರ.
ಎಲ್ಲ ರೆಡಿ.
ಹೋಗಿರ್ತೇವೆ ನೋಡ ಕೆಳಗೆ. ಕಾರ್ ತೆಗಿಬೇಕಾ? ಎಲ್ಲ ಗಾಡಿಗಳು ಇಲ್ಲಿ ಅಡ್ಡ ಅದಾವ. ಮತ್ತು ಹ್ಯಾಂಡಲ್ ಲಾಕ್ ನೋಡಿ. ಸೊ ಫೈನಲಿ ಅಭಿನ ಏರ್ಪೋರ್ಟಿಗೆ ಬಿಡಕ್ಕೆ ಬಂದ ಬಿಟ್ಟೆ. ಏನೇನೋ ಭಾಳ ಚೇಂಜ್ ಆಗೈತೆ ಬೆಳಗಾವಿ ಏರ್ಪೋರ್ಟ್. ದೊಡ್ಡದು ಅನ್ಸತ್ತಿಲ್ಲ ಯಾಕೋ?
ಹ್ಮ್
ಇಲ್ಲಿಂದ ನಮ್ಮ ಪ್ಲಾಟ್ ಎರಡು ಏನು ಮೂರು ಕಿಲೋಮೀಟರ್ ಐತೆ ನೋಡವಿ.
ಹ್ಮ್ ಹ್ಮ್ ಹ್ಮ್
ಸೊ ತೊಗೊಂಡು ಹೋಗ್ಬಿಡೋಣ ಬಾಂಬು ಅಂತ.
ಹ್ಮ್ ಹೆಂಗ್ ಪ್ಲಾನಿಂಗ್ ಹಾಕಿದ್ದೆ ಎಲ್ಲ ಹಂಗಾಯ್ತು ನೋಡಿ.
ಬಾಯ್. ಸಿ you. ಅಭಿಲಾಷನ್ ಏರ್ಪೋರ್ಟಿಗೆ ಬಿಟ್ಟಿಲ್ಲ, ರಾಹುಲ್ ಅವ್ರ ಮನೆಗೆ ಬಂದಿದ್ವಿ. ಅವ್ನು ಪೂರ್ತಿ ಇಲ್ಲೇ ಪಾರ್ಕಿಂಗ್ ಗಿರ್ಕಿಂಗ್ ಅದು ಎಲ್ಲ ಆದಮೇಲೆ ಫಸ್ಟ್ ಟೈಮ್ ಅದೇ. ಏನು ಮಸ್ತ್ ಕಾಣತ್ತಲ್ರಿ, ನಿಮ್ಗೆ ತೋರಿಸ್ತೇನೆ. ಪಾರ್ಕಿಂಗ್ ಮಸ್ತ್ ಗಾಡಿ ಇದು ಹಿಂಗೈತಿ. ಮ್ಯಾಲಿಂದ ಅದು ಪೂರ್ತಿ ತಗಡಿಂದ, ತಗಡಲ್ಲ ಅದು ಏನದು ಹನ್ಸ್ ಟೈಪ್ ಮಸ್ತ್ ಐತಿ. ಇಲ್ಲಿ ಗಾರ್ಡನ್, ಇಲ್ಲಿ ಮನೆ, ಪಾರ್ಕಿಂಗ್ ರಗಡ್ ಐತರ. ಈ ಕಾರ್ ಹಿಂದೆ ಏನೈತಲ್ಲ, ಇಲ್ಲಿ ನಾನು ಒಂದೆರಡು ಪ್ಲಾಟ್ ಅದಾವ. ಇಲ್ಲಿಂದ ಏರ್ಪೋರ್ಟ್ ಜಸ್ಟ್ ಟೂ ಕಿಲೋಮೀಟರ್ಸ್ ಐತೆ ನೋಡ್ರಿ. ಅಲ್ಲೇ ಹಿಂದಿಟ್ಬಿಡ. ಈಗ ನಮ್ಮ ತಮ್ಮನೇ ಬಿಟ್ಟು ಬ ಬಿಟ್ಟು ಬಂದಿಲ್ಲ. ರೈಟ್ ಸ್ನೇಹಿತರೆ, ನೋಡ್ರಿ ಎಲ್ಲ ಬಟ್ ಅಭಿಲಾಷನ್ನ ಅಲ್ಲಿ ಬಿಡೋದು, ಇವಂಗೆ ಬಸ್ ಸ್ಟ್ಯಾಂಡ್ ಬಿಡೋದು, ಇದು ಏರ್ಪೋರ್ಟ್ ಸ್ಟೇಷನ್ ಇವ ನಡ್ದಾವ ರೀ. ಆ್ಯಕ್ಚುಲಿ ಹಿಂಗೆ ಮಾರ್ಕೆಟ್ನಾಗ ಬರಂಗಿಲ್ಲ ಸಫಾರಿ ತೊಗೊಂಡ, ಯಾಕಂದ್ರೆ ಇಂಥದ್ದು ಕಲ್ಲದು. ಬಟ್ ಭಾಳ ದಿವಸ ಏನಪ್ಪ ಸೆಕೆಂಡ್ ಟೈಮ್ ಬಂದಿರ್ಬೇಕು. ಒಂದ್ಸಲ ಮಮ್ಮಿನ ಪಿಕ್ ಮಾಡಕ್ಕೆ ಬಂದಿದ್ದೆ ಸಫಾರಿ ತೊಗೊಂಡಾಗ ಹೋದ ವರ್ಷ ಹೊಸದಿದ್ದಾಗ. ನಮ್ಮ ಬೆಳಗಾವಿ ತರ್ಸೇನೆ. ಆ್ಯಂಡ್ ಇದು ಆದಿತ್ಯ ಮಿಲ್ಕ್ ಅವ್ರದ್ದು ಲೋ ಫ್ಯಾಟ್ ಪನ್ನೀರ್ ತರ್ಸೇನೆ. ಆ್ಯಂಡ್ ಇಲ್ಲೇ ಸೌತ್, ಅಯ್ಯೋ ಸೌತಿಗೆ ಎರಡ ಬಂದಾವಲ್ಲ. ಆಯ್ತು, ಗಜ್ರಿ ತಿಂದ್ರೆ ಆತು. ಆ್ಯಂಡ್ ಇದು ಚಿಲ್ಲಿ ಆಯಿಲ್ ತರ್ಸೇನೆ, ನೋಡೋಣ ಹೆಂಗಿರ್ತೈತೆ. ಚಿಲ್ಲಿ ಆಯಿಲ್ ನಂಗೆ ಲೈಕ್ ಆಗ್ತದೆ ಅಂದ್ರೆ ಕೊರಿಯನ್ ನೂಡಲ್ಸ್ನಾಗ ಇದು ಇರ್ತೈತೆ. ನೋಡೋಣ ಏನೈತೆ ಮಸ್ತ್.
Uh, whatever you uh, just explained that, and uh, I, I will put my all hundred percent.
A few moments later.
All right ಸ್ನೇಹಿತರೆ, ಆ್ಯಕ್ಚುಲಿ ಆಸು ಸರ್ವಿಸ್ ಸೆಂಟರ್ಗೆ ಹೊಂಟೇನಿ, ಯಾಕಂದ್ರೆ ನನ್ನ ಲ್ಯಾಪ್ಟಾಪ್ ಭಾಳ ಆವಾಜ್ ಮಾಡತ್ತೆ. ವೈ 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 ಬಂದಾತಲ್ಲ ಆವಾಜ್. What is wrong with this laptop? ಬಂದಾತು, ಹೋಗ್ಬಿಡು, ಆಮೇಲೆ ಹೋದ್ರಾತು. ಏನ್ರಿ ಅದು ಚಪಾತಿ ಎಲ್ಲ ಹಿಂಗೆ ಹರಿಕೊಂಡ್ ಕೂತೀರಿ? ಹಾಂ, ಡಬ್ಬ್ಯಾಗ ಹಾಕಿರ್ತೇವೆ ಇಲ್ಲಿ ನಿಮ್ಗೆ. ಹಾಂ, ತಗೋ ತಿನ್ನಪ್ಪ ನೀನು. ಬರ್ರಿ ಅರ್ಬಿ ಹೋಗೋಣ ಅಂತ ಪಟ ಪಟ. ವಾಷಿಂಗ್ ಮಷಿನ್ ಒಂದು ಹೊಸ. ಬರ್ರಿ, ಏನೇನೈತೆ ತಿನ್ನಕ್ಕೆ ನೋಡೋಣ ಅಂತ. ಇಲ್ಲೇ ಎಗ್ ಅದಾವ, ಇಲ್ಲೂ ಎಗ್ ಅದಾವ, ಇಲ್ಲೇ ಪ್ರೋಟೀನ್ ಐತಿ, ಇಲ್ಲೇ ಕೋಕ್ ಐತಿ, ಝೀರೋ ಕೋಕ್, ಇಲ್ಲೇ ಕೋಕ್ ಐತಿ, ಝೀರೋ ಕೋಕ್, ಇಲ್ಲೇ ಭಾಳ ದಿನ ಆಗಿತ್ತ ಪಿಜ್ಜಾ ತಿಂದ. ಅಪ್ಪಾರಿಗೆ ಪಿಜ್ಜಾ ತರ್ಸೇನಿ ತಗೋರಿ, ತಗೋರಿ, ಕರೆಗೂ ನಿಮ್ಗೆ ತರ್ಸೇನಿ.
ನಾ ಊಟ ಮಾಡೀನಿ ಈಗ ಊಟ
ಒಂದು ಪೀಸ್ ತಗೋರಿ, ತಿಂದ್ರೆ ನೋಡ್ರಿ ಹೆಂಗಿರ್ತತೆ.
ಊಟ ಮಾಡೀನಿ ಜಸ್ಟ್.
ಮಾ ನಿಂಗೆ ತರ್ಸೇನು ಬಿಸಿದು ಹೇಳು. ಫೋನ್ ಹಚ್ತೆ ನೀ ಎತ್ತಲಿಲ್ಲ, ಅದಕ್ಕೆ ತರಿಸಿಬಿಟ್ಟೆ. ಒಂದು ಪೀಸ್ ತಗೋಲೆ, ತಿಂದರ್ ನೋಡ್ರಿ. ಬಿಸಿ ಇದ್ದಾಗ ತಿನ್ಬೇಕಂದ್ರೆ ಮಜಾ ಬರ್ತೈತೆ. ಲಿಲ್ಲಿ ಅವ್ರು ನಿಮಗೆ ಬೇಕ್ರಿ? ನಿಮ್ಗೆ ಕೊಡಂಗಿಲ್ಲ ಹೋಗೋಣ. ಗಂಟೆ ನಾಲ್ಕು ಇಪ್ಪತ್ತು. ಸ್ವಲ್ಪ ನಾ ಸರ್ವಿಸ್ ಸೆಂಟ್ರಿಗೆ ಹೋಗಿ ಬರ್ತೇನೆ, ಲ್ಯಾಪ್ಟಾಪ್ ತೋರಿಸ್ಕೊಂಬರ್ತೇನೆ. ಬಾಯ್ ಬೇಡ. ನೆಕ್ಸಾನ್ ತೊಗೊಂಡು ಹೋಗೋಣ ಅಂತ. ಆ್ಯಕ್ಚುಲಿ ನೆಕ್ಸಾನ್ ಅದೆಲ್ಲ ಡೀಟೇಲಿಂಗ್ ಮಾಡಿಸ್ಬೇಕ್ರಿ. ತೊಗೊಂಡು ಆರು ವರ್ಷ ಅದೆಲ್ಲ ಹೆಂಗೆ ಕಾಣತ್ತೆ ನೋಡ್ರಿ. ಇದ್ರು ನನ್ನ ವರ್ಕೆಲ್ಲ ಲ್ಯಾಪ್ಟಾಪ್ನಾಗ ಇರ್ತತೆ. ಲ್ಯಾಪ್ಟಾಪ್ ಪ್ರಾಬ್ಲಮ್ ಇಲ್ರಿ, ಬಟ್ ಫ್ಯಾನ್ ಏನೋ ಗರ್ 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 ಆವಾಜ್ ಮಾಡಕತ್ಬಿಟ್ಟತೆ. ಹಿಂಗಾಗಿ ಸರ್ವಿಸ್ ಸೆಂಟರ್ ಹೊಂಟೇನೀಗ. ಇಲ್ಲೇ ಬಂದಿದ್ದೆ ಅದ್ರ ಬದ್ಲಿ ಡೈರೆಕ್ಟ್ ವೀಸಾ ಇನ್ಫೋಟೆಕ್ಕಿಗೆ ಹೋದ್ರೆ ಚಲೋ ಅನ್ಕೋತೀನಿ. ಅವರು ಪಟ್ನ ಎರಡು ಮೂರು ತಾಸು ನಾ ಮಾಡಿ ಕೊಟ್ಬಿಡ್ತಾರೆ. ಏನು ನನಗೂ ಗೊತ್ತಾಗೋತ್ರಿ ಈಗ. ನೋಡ್ರಿ, ಜಿಮ್ನ ಬೆಳಗಾಂಗೆ ಬರ್ತೇನಲ್ಲ, ಮಸ್ತ್ ಚಲೋ ಐತೆ, ಭಾಳ ಸ್ಪೇಷಿಯಸ್ ಐತೆ, ಎಲ್ಲ ಚಲೋ ಐತೆ. ಇಲ್ಲೇ ಮಸ್ತ್ ಸಾಯಿಬಾಬಾದಾಗ ಚಾ ಕುಡ್ದೆ. ಈಗ ಪಟ ಪಟ ಮನೆಗೆ ಹೋಗಿ ಕ್ಲೌಡ್ ಫ್ರೇಮದು ವರ್ಕ್ ಭಾಳ. ಸಣ್ಣ ಲ್ಯಾಪ್ಟಾಪದ್ದು ಫಿಲ್ಟ್ರ್ ಚೇಂಜ್ ಮಾಡಕ್ಕೆ ಕೊಡ, ಫಿಲ್ಟ್ರ್ ಅಂತ ನೋಡಿ, ಸಾರಿ, ಅದು ಫ್ಯಾನ್ ಒಂದು ವಾರ ಅಂತ. ಯಪ್ಪ, ಹೆಂಗೆ ಈಗ ನನಗೆ ಏನು ಗೊತ್ತಾವತ್ತು? ಎದಕ್ಕೆ ಏನೋ ಜುಗಾಡ್ ಮಾಡತ್ತ.